ನಮಸ್ತೆ ವರ್ಗೋ. ಕನ್ಯಾ ರಾಶಿಯವರ ಜೂನ್ ತಿಂಗಳು ಹೇಗಿದೆ ನೋಡೋಣ. It's a general reading, take what resonate with you, leave the rest behind. Again ಇದು ಟೈಮ್ಲೆಸ್ ರೀಡಿಂಗ್ ಇದೆ, ಯಾವಾಗ ಬೇಕಾದರೂ ನೀವು ಇದನ್ನ ಅಳವಡಿಸ್ಕೊಳ್ಬಹುದು. ಸ್ಯಾಟರ್ನ್ ಇದೆ, so 10th house, 4th house, Aquarius, Pisces. ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ಏನೋ ಒಂದು ಡಿಸ್ಕವರ್ ಮಾಡಕ್ ಹೋಗ್ತೀರಾ. ಸೊ ಅದರ ರಿಸಲ್ಟ್ ಸ್ವಲ್ಪ ಸೀಕ್ರೆಟ್ ಆಗಿ ಇರುತ್ತೆ ಅನ್ನುವಂಥದ್ದು ಇದೆ. ನೀವು ಅನ್ಕೊಂಡಂಗೆ ಆಗೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಕನಸು, ಆಸೆ ಏನಿದೆ ಇದೆಲ್ಲವೂ ಕೂಡ ನಿಮಗೆ ಸ್ವಲ್ಪ ದುಬಾರಿ ಆಗಬಹುದು, ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ನೀವೇನು ಅನ್ಕೊಂಡಿದ್ದೀರೋ ಅದೆಲ್ಲವೂ ಕೂಡ ಕೆಲವು ವಿಚಾರದಲ್ಲಿ ಆಗುತ್ತೆ, ಕೆಲವು ವಿಚಾರದಲ್ಲಿ ಆಗೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಮೀನರಾಶಿ ಮತ್ತು ಕುಂಭರಾಶಿ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ 10ನೇ ಮನೆ, 4ನೇ ಮನೆ, ಮೀನರಾಶಿ 4ನೇ ಮನೆಯಲ್ಲಿ, ಅಕ್ವೇರಿಯಸ್ 10ನೇ ಮನೆಯಲ್ಲಿ. ಕೆರಿಯರಲ್ಲಿ ಒಂದಷ್ಟು ಡೆಸ್ಟಿನಿ ಜಾಬ್, ಡೆಸ್ಟೈನ್ಡ್ ಕೆರಿಯರ್ ನಿಮ್ದಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ನೀವು ಸೆಕ್ಯೂರ್ ಆಗಿ ಇರೋದಕ್ಕೆ ಏನು ಮಾಡಬೇಕು, ನಿಮ್ಮ ಫ್ಯಾಮಿಲಿನ ಹೇಗೆ ಸೆಕ್ಯೂರ್ ಮಾಡ್ಕೊಳ್ಬೇಕು, ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನ ಕೊಟ್ಟರೆ ಬೆಟರ್ ಇದೆ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಫ್ಯಾಮಿಲಿಗೆ ಒಂಚೂರು ಸೆಕ್ಯೂರಿಟಿನ ಹಾಕಿ ಅನ್ನುವಂಥದ್ದು ಕೂಡ ಇದೆ. ನಿಮಗೆ ಹೇಗೆ ಸರಿ ಅನಿಸುತ್ತೋ ಹಾಗೆ ಒಂದು ನಿಮ್ಮ ಜೀವನನ ಸೆಕ್ಯೂರ್ ಮಾಡ್ಕೊಳ್ಳಿ ಅನ್ನುವಂಥದ್ದು. ಒಂದಷ್ಟು ಮೆಚೂರ್ ಆಗಿ ಬಿಹೇವ್ ಮಾಡಿ. ಒಂದಷ್ಟು ವಾರ್ನಿಂಗ್ ಬಂದ್ರೂ ಪದೇ ಪದೇ ಆ ವಾರ್ನಿಂಗ್ನ ನೀವು ತಗೊಳ್ತಾ ಇಲ್ಲ. ಸೊ ದಯವಿಟ್ಟು ನಿಮಗೆ ಬರ್ತಿರುವಂಥ ವಾರ್ನಿಂಗನ್ನು ನೀವು ತಗೊಳ್ಳಿ. ಮತ್ತೆ ಡಿವೈನ್ ನಿಮಗೇನು ವಾರ್ನಿಂಗ್ ಕೊಟ್ಟಿಲ್ಲ ಅನ್ನುವಂಥದ್ದನ್ನು ಹೇಳಬೇಡಿ. ನಿಮಗೆ ಒಂದಷ್ಟು ಲಿಮಿಟೇಷನ್ ಇದೆ, ಆ ಲಿಮಿಟೇಷನ್ ಪ್ರಕಾರನೇ ಮುಂದುವರಿರಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಲಿಮಿಟ್ ಮೀರಿ ಹೋಗಬೇಡಿ. ನಿಮ್ಮ ಲಿಮಿಟ್ ನೀವು ಮೀರಲಿಲ್ಲ ಅಂದರೆ ಖುಷಿಯಾಗಿ ಕೊನೆವರೆಗೂ ಇರ್ತೀರಾ. ನಿಮ್ಮ ಲಿಮಿಟ್ ಏನಾದರೂ ನೀವು ಮೀರಿದ್ರಿ ನಿಮ್ಮ ಜೀವನ ನಿಮ್ಮ ಇಷ್ಟ.
ಸೊ ಪ್ರಾಕೃತಿಕ ವಿಕೋಪಗಳಿಂದ ನಿಮಗೆ ರಕ್ಷೆ ಇದೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ನಾಲೆಜನ್ನು ಪಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಪ್ರಯಾಣದಿಂದ ನಿಮಗೆ ಲಾಭ ಇದೆ ಮತ್ತು ರಕ್ಷೆ ಕೂಡ ಇದೆ ಅನ್ನುವಂಥದ್ದು ಇದೆ. ಗಣೇಶ ಬಂದಿದ್ದಾರೆ, ಎಲ್ಲ ವಿಘ್ನಗಳನ್ನು ಕೂಡ ದೂರ ಮಾಡಿ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಫಿಶ್ ಬಿಸ್ನೆಸ್ ಕೂಡ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಪಾರ್ವತಿ ದೇವಿ ಇದ್ದಾರೆ, ತಂತ್ರವಿದ್ಯೆ ಇದೆ. ಸೊ ಖಂಡಿತವಾಗ್ಲೂ ಯಾರೋ ನಿಮ್ಮ ಮೇಲೆ ಒಂದಷ್ಟು ತಂತ್ರಕ್ರಿಯೆನ ಮಾಡಿದರೆ ಅನ್ನುವಂಥದ್ದು ಕೂಡ ಇದೆ, ನೆಗೆಟಿವಿಟಿನ ಮಾಡಿದ್ದಾರೆ ಅನ್ನುವಂಥದ್ದು ಇದೆ. ಮೇ ಬಿ ಅವರು ನಿಮ್ಮ ಸಿಬ್ಲಿಂಗ್ ಇರ್ಬೋದು, ನಿಮ್ಮ ಲವರ್ ಇರ್ಬೋದು, ಅಥವಾ ನಿಮ್ಮ ಪಾರ್ಟ್ನರ್ ಇರ್ಬೋದು, ಅಥವಾ ನಿಮ್ಮ ಫ್ಯೂಚರ್ ಪಾರ್ಟ್ನರ್ ಇರ್ಬೋದು, ಅಥವಾ ನಿಮ್ಮ ಕ್ಲೋಸ್ ಫ್ರೆಂಡ್ ಇರ್ಬೋದು, ಅಥವಾ ನಿಮ್ಮ ಸಿಸ್ಟರ್, ಬ್ರದರ್, ಕೋ ಬ್ರದರ್ ಕೂಡ ಇರಬಹುದು. ಸೊ ಇವ್ರ ಕಡೆಯಿಂದ ನಿಮ್ಮ ಮೇಲೆ ಪ್ರಯೋಗ ಆಗಿದೆ, ಅದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಪಾರ್ವತಿ ದೇವಿ ಇದ್ದಾರೆ ಇಲ್ಲಿ. ಸೊ ಅವರ ಆರಾಧನೆನ ಮಾಡಿ ಅನ್ನುವಂಥದ್ದು ಡೆಫಿನೆಟ್ಲಿ ಆಗಿದೆ ನೋಡಿ. Collective power, supreme prayer, so friend circle, third party ಸಿಚುವೇಶನಿಂದ ಕೂಡ ಆಗಿದೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದಷ್ಟು ಸೆಕ್ಯೂರ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ಮರದ ಕೆಳಗೆ ಏನೋ ಒಂದು ಹುಡ್ಕೊಂಡು ಹೊರಟೋರಿಗೆ ಅಲ್ಲಿ ಸುಟ್ಟು ಭಸ್ಮ ಆಗಿರುವಂಥದ್ದು ಅಥವಾ ಅವರೇ ಸುಟ್ಟು ಭಸ್ಮ ಆಗುವಂಥದ್ದು, ಈ ಥರ ಸಮಥಿಂಗ್ ಏನೋ ಒಂದಷ್ಟು very harsh energy, fire energy ಇದೆ, ಅದ್ರ ಕಡೆ ಸ್ವಲ್ಪ ಗಮನ ಕೊಡಿ ಅನ್ನುವಂಥದ್ದು ಇದೆ. 326 ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ ಎಸ್ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನೀವು ಒಂಟಿ ಅಲ್ಲ, ನಿಮ್ಮ ಆನ್ಸಿಸ್ಟರ್ಸ್, ನಿಮ್ಮ ಪೂರ್ವಜರು, ಪೂರ್ವಿಕರು ಇವರೆಲ್ಲರೂ ನಿಮ್ಮ ಜೊತೆ ಇದ್ದಾರೆ. ನಿಮ್ಗೆ ಯಾವಾಗಲೂ ಆಶೀರ್ವಾದನ ಮಾಡ್ತಾ ಇರ್ತಾರೆ, ಮಾರ್ಗದರ್ಶನನ ಕೊಡ್ತಾ ಇರ್ತಾರೆ ಅಂತ ಕೂಡ ಹೇಳ್ತಾ ಇದೆ. Choices is yours. 13 4 number ಕೂಡ ಇಂಪಾರ್ಟೆಂಟ್. ನಿಮಗೆ ಸಾಕಷ್ಟು ಅವಮಾನ ಆಗಿದೆ, ಸಾಕಷ್ಟು ಪ್ರಾಮಾಣಿಕತೆ ಬಗ್ಗೆ ಪ್ರಶ್ನೆಗಳು ಎದ್ದಿದೆ, ಸಾಕಷ್ಟು ಜನರಿಂದ ನಿಮಗೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಗಿದೆ ಅಂತ ಅನ್ಸಿದ್ರೆ, ಸೊ ಇವತ್ತಲ್ಲ ನಾಳೆ ನಿಮ್ಮ ಪ್ರಾಮಾಣಿಕತೆ ಎಲ್ರಿಂದ ಮುಚ್ಚೋಗಿದ್ದು ಅಥವಾ ಎಲ್ಲರೂ ನಿಮಗೆ ಗೊತ್ತಿಲ್ದಿರೋ ಹಾಗೆ ಏನು ಸಮಸ್ಯೆನ ಮಾಡಿದ್ರು ಅಥವಾ ನಿಮ್ಮ ಸತ್ಯನ ಯಾರು ಕೇಳಿಸ್ಕೊಳ್ಳೋದಕ್ಕೇನು ತಯಾರಿರಲಿಲ್ಲ, ಅವರೆಲ್ರಿಗೂ ಸತ್ಯ ಗೊತ್ತಾಗುತ್ತೆ, ಅವಾಗ ಅವರೇ ಅಪ್ರಿಷಿಯೇಟ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅದನ್ನ ಬೇರೆ ರೀತಿಲಿ ಪ್ರಯತ್ನನ ಪಡಿ ಅನ್ನುವಂಥದ್ದು ಇದೆ. ಆದರೂ ನಿಮ್ಗೇನು ಗೊತ್ತಾಗ್ತಾ ಇಲ್ಲ ಇದರಿಂದ ಹೊರಗೆ ಬರೋದು ಹೇಗೆ ಅಂದರೆ, ಯೂನಿವರ್ಸ್ ಅಥವಾ ಯೂನಿಕಾರ್ನ್ ಹತ್ರ ಅಥವಾ ಏಂಜಲ್ಸ್ ಹತ್ರ ನಿಮ್ಮ ಪ್ರಾರ್ಥನೆಯನ್ನ ಇಡಿ, ಅಥವಾ ನಿಮ್ಮ ಇಷ್ಟ ದೇವರನ್ನ ಮರಿದಿರಾ ರೀಕಾಲ್ ಮಾಡ್ತಾ ಇರಿ. ಸೊ ಅವರು ನಿಮಗೆ ಮಾರ್ಗದರ್ಶನನ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಸಾಕಷ್ಟು ಆಯ್ಕೆಗಳಿದೆ. ಸೊ ಯಾರ್ದಾದ್ರೂ ಸಹಾಯ, ದೈವದ ಸಹಾಯ ತಗೊಳ್ಳಿ ಮನುಷ್ಯರ ಸಹಾಯಕ್ಕಿಂತ ಅನ್ನುವಂಥದ್ದು ಕೂಡ ಇದೆ. ಸೊ ಡಿಸೆಂಬರ್ ಅಥವಾ ಮಾರ್ಚ್ ಅಥವಾ ಸೆಪ್ಟೆಂಬರಿಂದ ಡಿಸೆಂಬರ್ ಅಷ್ಟರಲ್ಲಿ ನೀವು ಅನ್ಕೊಂಡಿರುವಂಥ ಕೆಲಸ ಕಾರ್ಯಗಳು ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಒಂದು ದಿವಸದಿಂದ ಒಂದಷ್ಟು ತಿಂಗಳುಗಳ ಒಳಗೆ ನೀವು ಅನ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ let go ಮಾಡಿ ಅನ್ನುವಂಥದ್ದು ಇದೆ. ಚಿಂತೆ ಮಾಡಬೇಕಾದಂಥ ಅಗತ್ಯ ಇಲ್ಲ ಅನ್ನುವಂಥದ್ದು ಕೂಡ ಇದೆ. If you believe, ನಿಮಗೆ ನಂಬಿಕೆ ಇದ್ರೆ ಮಾತ್ರ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಮೆಡಿಟೇಷನ್ ನಿಮಗೆ ಒಳ್ಳೆಯ ಉತ್ತರನ ತಂದ್ಕೊಡುತ್ತೆ. ಧ್ಯಾನ ಮಾಡಿ, ಧ್ಯಾನದ ಮುಖೇನ ನಿಮ್ಮ ಪ್ರಶ್ನೆಗಳಿಗೆ ಉತ್ತರನ ಪಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಟೇಕ್ ಆಕ್ಷನ್ ಅಂತ ಇದೆ. ಸೊ ಈಗ ಸರಿಯಾದ ನಿರ್ಧಾರನ ತಗೊಳ್ಳಿ, ಇದರಿಂದ ನಿಮಗೆ ಸರಿಯಾದ ಮಾರ್ಗದರ್ಶನ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದಷ್ಟು ಬದಲಾವಣೆಗಳನ್ನ ಮಾಡ್ಕೊಳ್ಳೋದಕ್ಕೆ ಈಗ ಸರಿಯಾದ ಸಮಯ ಅಂತ ಕೂಡ ಹೇಳ್ತಾ ಇದೆ. ಲಕ್ ನಿಮ್ ಜೊತೆ ಇದೆ. ಸೊ ಅಲರ್ಟ್ ಆಗಿ ಇರಿ ಅನ್ನುವಂಥದ್ದು ಇದೆ. 111 ಎನರ್ಜಿ ಇದೆ. ಸೊ ಲಕ್ ಕೂಡ 777 ನಿಮ್ ಜೊತೆ ಇದೆ. ಸೊ ನಿಮ್ಮ ಆಸೆ ಕನಸುಗಳೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥ ರೀತಿಲಿ ಇದೆ ಇಲ್ಲಿ. ತಥಾಸ್ತು ಅನ್ನುವಂಥ ರೀತಿಲಿ ಇದೆ. ನೀವೇನೇ ಅನ್ಕೊಂಡಿರಿ ಅದೆಲ್ಲವೂ ಕೂಡ ಈಡೇರುತ್ತೆ ಅನ್ನೋದು ಇದೆ ಇಲ್ಲಿ. ಸೊ ಹಾಗಾಗಿ <laughs> king of earth, queen of earth ಇದ್ದಾರೆ ಇಲ್ಲಿ. The empress. ಲಕ್ಷ್ಮೀನಾರಾಯಣರ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗ್ಲೂ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಬ್ಲ್ಯಾಕ್ ಮ್ಯಾಜಿಕ್ ಏನ್ ಮಾಡಿದ್ದಾರೆ ಅದರಿಂದ ಕೂಡ ಹೊರಗೆ ಬರ್ತೀರಾ, ಒಂದು ಸ್ಟಕ್ ಎನರ್ಜಿಯಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ. ಜಾಗ ಜಮೀನಿನ ವಿಚಾರಗಳು ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಆಸ್ತಿ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಕಾಯ್ತಾ ಇದ್ದೀರಾ, ತುಂಬಾ ಕಾಯ್ತಾ ಇದ್ದೀರಾ, ಕಾಯ್ದಿದ್ದೆಲ್ಲ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಎರಡು ಪರ್ಸನ್, ಒಂದು ಲವ್ ಮ್ಯಾರೇಜ್, ಒಂದು ಅರೇಂಜ್ ಮ್ಯಾರೇಜ್ ಎನರ್ಜಿ ಇಲ್ಲಿ ಇದೆ ಅನ್ನುವಂಥದ್ದು. ಸಿಂಗಲ್ ಪ್ಯಾರೆಂಟ್ ಯಾರಿದ್ದೀರಾ ನಿಮಗೆ ಕೂಡ ಒಳ್ಳೆ ಪಾರ್ಟ್ನರ್ ಬಂದು ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಸೋಲ್ಮೇಟ್ ಎನರ್ಜಿ ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಜಾಬಲ್ಲಿರೋ ಪರ್ಸನ್ ಬೇಕು, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿರುವಂಥ ಪರ್ಸನ್ ಬೇಕು ಅಂತ ಯಾರು ಕಾಯ್ತಾ ಇದ್ರಿ, ನಿಮಗೆ ನೀವು ಇಷ್ಟಪಟ್ಟಂಥ ರೀತಿಲೇನೆ ಫೆಮಿನೈನ್ ಪರ್ಸನು ಅಥವಾ ಮಸ್ಕ್ಯುಲಿನ್ ಪರ್ಸನು. ಸೊ ಹೆಣ್ಣು ಬೇಕು ಅಂದವರಿಗೆ ಹೆಣ್ಣು, ಗಂಡು ಬೇಕು ಅಂದವರಿಗೆ ಗಂಡು ಆ ಥರದ್ದು ಮಗು ಕೂಡ ಸಮಥಿಂಗ್ ಏನೋ ಏನೋ ಹೇಳಕ್ಕೋದೆ, ಏನೋ ಮಗುವಿನ ವಿಚಾರ ಬರ್ತಿದೆ, ಯಾಕೆ ಅಂತ ಗೊತ್ತಿಲ್ಲ. ಆ ಥರದ್ದೇನೋ ಮಾಡ್ತಾ ಇದ್ರಲ್ಲ, ಅವರು ಬೆಳಕಿಗೆ ಬಂದು ಅವ್ರ ವಿರುದ್ಧ ಕೇಸ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ soulmate energy, twin flame energy, ನನಗೆ ಈ ಥರದ್ದೇ ಪಾರ್ಟ್ನರ್ ಬೇಕು, ಈ ಥರದ್ದೇ ಹುಡುಗಿ ಬೇಕು ಅಥವಾ ಈ ಥರದ್ದೇ ಹುಡುಗ ಬೇಕು ಅಂತ ಯಾರು ಕಾಯ್ತಾ ಇದ್ರಿ, ನಿಮಗೂ ಕೂಡ ಆ ಥರದ್ದೇ ಹುಡುಗ ಅಥವಾ ಹುಡುಗಿ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಫೈನಾನ್ಷಿಯಲಿ ತುಂಬ ಹೆಸರು ಮಾಡ್ತೀರಾ, ತುಂಬಾನೇ ಎತ್ತರಕ್ಕೆ ಬೆಳೀತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಬಿಸ್ನೆಸ್ ಪರ್ಸನ್ನೇ ಪಾರ್ಟ್ನರ್ ಆಗಿ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಹೊಸ ಅವಕಾಶಗಳು ಕೆರಿಯರಲ್ಲಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ದುಡ್ಡು ಕೂಡ ಚೆನ್ನಾಗಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ದುಡ್ಡನ್ನ ಸರಿಯಾದ ರೀತಿಲಿ ಇನ್ವೆಸ್ಟ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ತುಂಬ ಆಕಳಿಸ್ಕೊಂಡು ನೋಡ್ತಾ ಇದ್ದೀರಾ ಅಥವಾ ನನ್ನನ್ನೇ ತುಂಬ ನೆನೆಸ್ಕೊಳ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಸೊ ನನ್ನನ್ನು ಜಾಸ್ತಿ ನೆನೆಸ್ಕೊಳಕ್ ಹೋಗಬೇಡಿ. ಸೊ ನಾನು ಒಂಥರ ಅಡಿಕ್ಷನ್ ಇದ್ದಂಗೆ. <laughs> ಸೊ ಎಸ್, ಸದ್ಯಕ್ಕೆ ಯಾರು ಜೀವನನ ಫೈನಾನ್ಷಿಯಲಿ ಸಕ್ಸಸ್ ಮಾಡಬೇಕು ಅಂತ ಕಾಯ್ಕೊಂಡಿದ್ದೀರಾ, ಸೊ ಈಗ ಸರಿಯಾದ ಸಮಯ ಇದೆ. ನೀವೇನು ಅನ್ಕೊಂಡ್ರು ಕೂಡ ಆಗತ್ತೆ. ಸೊ ಹಾಗಾಗಿ ಸರಿಯಾದ ರೀತಿಲಿ ಮಾರ್ಗದರ್ಶನನ ಪಡ್ಕೊಂಡು ಏನು ಮಾಡಬೇಕು ಅನ್ಕೊಂಡಿದ್ದೀರೋ ಅದನ್ನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ತುಂಬ ಚೆನ್ನಾಗಿದೆ ಫೈನಾನ್ಷಿಯಲಿ ಈ ತಿಂಗಳು. ಆರೋಗ್ಯ ವಿಚಾರದಲ್ಲೂ ಕೂಡ ಚೇತರಿಕೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ರಿಲೇಷನ್ಶಿಪ್ಪಲ್ಲಿ ಗ್ರೋತ್ ಬರುತ್ತೆ, ನಗ್ನಗ್ತಾ ಇರಿ ಅನ್ನುವಂಥದ್ದು ಇದೆ. ಫ್ಯಾಮಿಲಿ ಡ್ರೀಮ್ ಕಮ್ ಟ್ರೂ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ನೇವಿಗೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು ಬದಲಾವಣೆಗಳು ಆಗತ್ತೆ. ಎಲ್ಲೋ ವರ್ಲ್ಡ್ ಟ್ರಿಪ್ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಏಂಜಲ್ ಪ್ರೊಟೆಕ್ಟೆಡ್ ಹಾರ್ಟ್ ಇದೆ. ಜೊತೆಗೆ ಏನೋ ಅನಿಮಲ್ನ ಸಾಕ್ತೀರಾ ಅನ್ನುವಂಥದ್ದು ಇದೆ. ಮ್ಯೂಸಿಕಲ್ಲಿ ಸಾಕಷ್ಟು ಹೆಸರು ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸ್ಟಾರ್ ಸೀಡ್ ಇದ್ದೀರಾ, ನೀವು ಮುಂದಕ್ಕೊಬ್ಬ ಸ್ಟಾರ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಫೈನಾನ್ಷಿಯಲಿ ಲಾಸ್ ಯಾರನ್ನು ಮಾಡಿದ್ದೀರಾ ಅಥವಾ ಲಾಸ್ ಆಗಿದೆ ಅಂದ್ಕೊಂಡಿದ್ದೀರಾ, ಮುಂದಕ್ಕೆ ಫೈನಾನ್ಷಿಯಲಿ ಗೇನ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ನೀವೊಬ್ಬ ಲಕ್ಕಿ ಪರ್ಸನ್ ಅಂತ ನಿಮಗೆ ಅನಿಸುತ್ತೆ. ಯಾರು ನಿಮ್ಮ ಅಕೌಂಟನ್ನು ಹ್ಯಾಕ್ ಮಾಡಿದ್ರು, ಸೊ ಅವರೆಲ್ಲರಿಗೂ ಶಿಕ್ಷೆ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಡೆಲ್ಲಿ ಅಂತ ಕೂಡ ಕೇಳಿಸ್ತಾ ಇದೆ.
DC ಅಂತ ಕೂಡ ಕೇಳಿಸ್ತಾ ಇದೆ. DK DC KD DK DC KD KD cinema out of ಅಂತ ಇದೆ. LD okay, ಯಾರ್ದೋ DL reunion ಮಾಡಿಸಿ ಅನ್ನುವಂಥದ್ದು ಕೂಡ ಇದೆ. ಯಾವುದೋ ಒಂದು ವಿಚಾರಕ್ಕೆ ನೋ ಅಂತ ಹೇಳಿ ಅನ್ನುವಂಥದ್ದು ಕೂಡ ಇದೆ. ಯಾರೋ CA ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರಿಗೋ HAL ಅಲ್ಲಿ ಜಾಬ್ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ತುಂಬ ಓಲ್ಡ್ ಏಜ್ ಅವರು ಏನೋ ಒಂದು ಸಾಧನೆ ಮಾಡ್ತಾರೆ, ಅದು ಎಲ್ಲರಿಗೂ ಇನ್ಸ್ಪೈರ್ ಆಗತ್ತೆ ಅನ್ನುವಂಥ ರೀತಿಯಲ್ಲಿ ಕೂಡ ಇದೆ. So NOHK HLD YKDCAB QPST Y M letter ಅಂತ ಕಾಣಿಸ್ತಾ ಇದೆ. 12 4 3 1 11 ನಂಬರ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸಿಂಹರಾಶಿ, ಮೇಷ, ವೃಷಭ, ಮಿಥುನ, ಮೀನ, ಕರ್ಕಾಟಕ, ವೃಶ್ಚಿಕ, ಕನ್ಯಾ ರಾಶಿ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.